ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಜಯಪುರ ನಗರದ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮಾತೆಯರಿಗಾಗಿ ಪ್ರತ್ಯೇಕ ತರೋಣ.
ಅಣ್ಣ ಅಣ್ಣ ಅಣ್ಣ, ಮೀಡಿಯಾ ಅದು ಇದು ಹಾಕ್ಬೇಕಲ್ಲ.
ಏ ಐತಿ ಕಿಸರ ಇಟ್ಟು.
ನಾ ಹಾಕ್ತಿರ್ತಾರೆ ಇಲ್ಲಿ. ಹಿಂಗದ ನೇಚರ್ ಕಾಲ ಹೋಗಿ ಒಟ್ಟು ನಿಮ್ಮ ಪಾಜಕ್ಕೆ ಬರ್ರಿ.
ಘೋಷದವರು.
बोलो भारत माता की, बोलो भारत माता की, बोलो भारत माता की। वंदे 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 वंदे, बोलो भारत माता की। बोलो भारत माता की, बोलो भारत माता की। वंदे वंदे वंदे।
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಜಯಪುರ ನಗರದ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮಾತೆಯರಿಗಾಗಿ ಪ್ರತ್ಯೇಕ.
ದೀನ ದಲಿತ ಜನರ ಜತೆಗೂಡಿ ಸಾಗು ಮುಂದೆ, ಒಂದೇ ತಾಯಿ ನೆಲವು ನಮ್ಮೆಲ್ಲ ಗುರಿಯು ಒಂದೇ, ತೆರೆಸೋ ಹೃದಯ ದ್ವಾರ ವಿಭ್ರಾಂತ
ಅವರು ಮತ್ತು ಉಳಿದವ್ರು ಯಾರಿದೀವಲ್ಲ, ಅಲ್ಲಿ ಯಾರು ಕೂತಿದ್ದೀವಿ ನಾವು ಈ ಕಡೆ ಬಂದ್ಬಿಡೋಣ. ತಾಯಂದ್ರಿಗೆ ಕೂಡ್ಲಿಕ್ಕೆ ಅವಕಾಶ ಕೊಡೋಣ. ಇಲ್ಲಿ ತಾಯಂದ್ರ ಕೂಡು ಜಾಗದೊಳಗಡೆ ಗಣವೇಶಧಾರಿ ಸ್ವಯಂ ಸೇವಕರು ಹಿರಿಯರು ಯಾರಿದೀವೋ ನಾವು ವೇದಿಕೆ ಎಡಭಾಗದೊಳಗಡೆ ಬರೋಣ. ಹಾಂ, ವಿತರಣೆ ಮಾಡಿದವರೆಲ್ಲ ಏನು ಈ ಕಡೆ ಹೊರಗಡೆ ಬಂದ್ಬಿಡ್ರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ. ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ಥೇ. ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
इमे सादरं त्वां नमामो वयम्। त्वदीयाय कार्याय बद्धा कटीयम्। शुभामाशिषं देहि तत्पूर्तये। अजय्याञ्च विश्वस्य देहि शक्तिम्।